ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಹಳೆ ಮಿರ್ಲೆ ಗ್ರಾಮದ ಕುಡಿಯುವ ನೀರು ಕಲುಷಿತಗೊಂಡಿದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಿಲ್ಲ. ಹಳೆ ಟ್ಯಾಂಕ್ ಒಳಗೆ ನೀರು ಪಾಚಿ ಕಟ್ಟಿಕೊಂಡಿದೆ. ನಲ್ಲಿಯಲ್ಲಿ ನೀರು ಗಬ್ಬು ನಾರುತ್ತಿದೆ. ಕೆಂಪು ನೀರು ಸರಬರಾಜು ಆಗುತ್ತದೆ. ಆದರೂ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯಿತಿ ಪಿಡಿಒ ನಿರ್ಲಕ್ಷ್ಯದಿಂದ ಜನರು ಜೀವಭಯದಲ್ಲಿ ವಾಸ ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥ ಕೆಬಿ ಅನಂತಕುಮಾರ್ ಆರೋಪಿಸಿದ್ದಾರೆ. ತಾಪಂ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎನ್ನುತ್ತಾರೆ. ಘಟನೆ ಸಂಭವಿಸಿದರೆ ಅಧಿಕಾರಿಗಳೇ ಹೊಣೆ ಎಂದಿದ್ದಾರೆ. ನ್ಯೂಸ್ ಪಬ್ಲಿಕ್ CCTV Mysuru ವರದಿ Mahadevcc ಬೇರ್ಯ.
ಒಂದು ಸ್ವಲ್ಪ ನೀನು ಪ್ಯಾಂಟಿನ ಕಲರೇ ಇದನ್ನೇ ಸರ್ವಿಸ್ ಕೊಟ್ಕೋಬೋದಾಗಿತ್ತು, ಕೊಟ್ಟಿಲ್ಲ ಅವರು. ಒಂದು 10-12 ವರ್ಷ ಆಗಿರ್ಬೇಕನೋ.
ಜಿಲ್ಲೆ ಗ್ರಾಮದ ಈ ಹಾಲಿ ಇರೋ ವಾಟರ್ ಸಪ್ಲೈ ಟ್ಯಾಂಕು ಶಿಥಿಲಾವಸ್ಥೆಯಲ್ಲದೆ, ಇನ್ನಕ್ಕೆ ಈಗ ಅಂದ್ರೆ ಈಗ ಬೀಳೋ ಹಂತದಲ್ಲದೆ. ಹೊಸ ಟ್ಯಾಂಕ್ ಒಂದು ಕಟ್ಟಿ 15 ವರ್ಷ ಆಗದೆ. ಅದನ್ನು ರಿಪೇರಿ ಮಾಡಿಸಿ ಅದಕ್ಕೆ ಕನೆಕ್ಷನ್ ಕೊಟ್ಟು ಅದರಿಂದನೇ ಸಪ್ಲೈ ಕೊಡಿ ಅಂತಂದರೆ EO ಸಾಹೇಬ್ರಿಗೆ ಫೋನ್ ಮಾಡಿದ್ರೆ ಏನಾಗಬೇಕು ಹೇಳ್ರಿ, ಬತ್ತೀನಿ ಬಿಡ್ರಿ ಅಂತ ಬೇಜವಾಬ್ದಾರಿನೇ ಎದುರಿಸ್ತಾರೆ. ಸ್ವಾಮಿ ಇದೊಂದು ಟ್ಯಾಂಕ್ ಸರಿಪಡಿಸ್ಕೊಡಿ ಅಂದರೆ ಸರಿಪಡಿಸ್ಕೊಡ್ತಾ ಇಲ್ಲ. ಸರ್ಕಾರದ ಹಣ ಖರ್ಚು ಮಾಡಿ ಸಾರ್ವಜನಿಕರು ಉಪಯೋಗಕ್ಕಿಲ್ದಂಗೆ ಆ ಹೊಸ ಟ್ಯಾಂಕ್ ಹಾಗೆ ಬಿದ್ದದೆ. ಈಗ ಹಾಲಿ ಇರೋ ಟ್ಯಾಂಕನ್ನು PDO ಸಾಹೇಬ್ರು ಕೇಳಿದ್ರೆ ಅದಕ್ಕೆ 2.5 ಲಕ್ಷ ದುಡ್ಡು ಹಾಕಿದ್ದೀವಿ, ಹಳೆ ಟ್ಯಾಂಕ್ನೇ ರಿಪೇರಿ ಮಾಡ್ತೀವಿ, ಅದಕ್ಕೆ 4 ಲಕ್ಷ ಅಮೌಂಟ್ ಆಯ್ತದೆ, ಅದು ಮಾಡ್ಸೋಕ್ಕಾಗಿಲ್ಲ ಅಂತ ಹೇಳ್ತಾರೆ. ಇವಾಗಲೂ ಕುಡಿಯೋಕ್ಕೆ ಆಗಲ್ಲ, ಸ್ಮೆಲ್ ಬರ್ತದೆ, ಫುಲ್ಲು ಗಬ್ಬೆದೋಗದೆ ನೀರು, ನೀರೆಲ್ಲ ಕೆಂಪಗೆ ಬರುತ್ತೆ ನೀರು. ಹಳೆ ಮಿರ್ಲೆ ಇದು ನೀರಿಂದು ಭಾರಿ ಸಮಸ್ಯೆ ಆಗದೆ. ನೀರಿನ ಟ್ಯಾಂಕೆಲ್ಲ ಫುಲ್ ಪಾಚಿ ಕಟ್ಟದೆ, ಎಲ್ಲ ಇನ್ನೇನು ಬಿದೋಗೋ ಸ್ಟೇಜಲ್ಲದೆ. ಅದೇ ಟ್ಯಾಂಕಲ್ಲಿ ಬಿಡ್ತಾವ್ರೆ, ಹೊಸ ಟ್ಯಾಂಕ್ ಇದ್ದೂ ಕೂಡ ಹಳೆ ಟ್ಯಾಂಕಲ್ಲೇ ನೀರು ಕೊಡ್ತಾವ್ರೆ.
ಹಾಕಿವ್ರೆ, ಕಬ್ಬಣಕ್ಕೆ ಮುರ್ಕೊಂಡು ಹೋಗವ್ರೆ, ಇದನ್ನೂ ಮುರ್ಕೊಂಡು ಹೋಗವ್ರೆ. ಅದು ಭಾರಿ ಸೌಲಭ್ಯ ಚೆನ್ನಾಗೈತೆ. ಇಲ್ಲಿ ಬಂದು ನೈಟು ಇದು ಮಾಡ್ಬೇಕಲ್ಲ ಅಂದ್ಬಿಟ್ಟು ಅವ್ರೇನು ಮಾಡೋರೆ, ಈಗ ಸ್ಟಾಪ್ ಮಾಡ್ಬಿಟ್ಟು ಅದೇ ನೋಡೋಕೆ ಅಲ್ಲಿ ಸುರಿತಾದೆ ನೀರು. ಬಿದೋಗದೇನೆ ಇನ್ನೇನು ಇವತ್ತು ನಾಳೆ ತೊಳೆಯಕ್ಕೂ ಹಾಕಲ್ಲ.
ತೊಳೆಯೋಕ್ಕಾಗಿಲ್ಲ, ಅದ ಕ್ಲೀನ್ ಮಾಡೋಕ್ಕಾಗಿಲ್ಲ, ಒಳಗೆ ತೊಳೆದೆಲ್ಲ ಮುಗ್ದೋಗದೆ.
ಅದೇ.